ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಅವಲಹಳ್ಳಿ ಗ್ರಾಮದ ಜೆಸಿ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 23 ಮಂದಿ ಸದಸ್ಯರಿದ್ದು, ಉಪಾಧ್ಯಕ್ಷರಾಗಿದ್ದ ಹೇಮಂತ್ ಕುಮಾರ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕಾಗಿ ಶುಕ್ರವಾರ ನಡೆದ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಯಾಗಿ ಯಾರೂ ಸ್ಪರ್ಧಿಸದ ಕಾರಣ ಜೆಸಿ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಉಪಾಧ್ಯಕ್ಷ ಮಂಜುನಾಥ್ ಅವರನ್ನು ಶಾಸಕ ಎಸ್ಆರ್ ವಿಶ್ವನಾಥ್ ಅಭಿನಂದಿಸಿ ಶುಭ ಹಾರೈಸಿದರು. ನಂತರ ಮಾತನಾಡಿದ ಅವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿಯಾಗಿದ್ದು, ವೇಗವಾಗಿ ಬೆಳೆಯುತ್ತಿರುವ ಗ್ರಾಮ ಪಂಚಾಯಿತಿಯಾಗಿದೆ. ಅಭಿವೃದ್ಧಿ, ಮೂಲಸೌಕರ್ಯ ಒದಗಿಸುವುದು, ಗ್ರಾಮ ಪಂಚಾಯಿತಿ ಆಡಳಿತ ವೈಖರಿ ಹೀಗೆ ಎಲ್ಲ ವಿಚಾರಗಳಲ್ಲಿ ಉತ್ತಮ ಹೆಸರು ಗಳಿಸಿದೆ. ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೆಸಿ ಮಂಜುನಾಥ್ ಹಲವು ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸಾಕಷ್ಟು ಅನುಭವ ಪಡೆದುಕೊಂಡಿದ್ದಾರೆ. ಅವರ ಅನುಪಮ ಅನುಭವವನ್ನು ತಮ್ಮ ಉಪಾಧ್ಯಕ್ಷ ಸ್ಥಾನದ ಅಧಿಕಾರ ಅವಧಿಯಲ್ಲಿ ಅಭಿವೃದ್ಧಿಯ ಕಡೆಗೆ ಸಮರ್ಥ ರೀತಿಯಲ್ಲಿ ಬಳಸಿಕೊಳ್ಳುವಂತಾಗಲಿ, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ bjp ಮುಖಂಡರಾದ ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ಹಾವಲಹಳ್ಳಿ ಕೇಶವಮೂರ್ತಿ, ನಂಜುಂಡೇಗೌಡ, ಯಲಹಂಕ ಗ್ರಾಮಾಂತರ ಮಂಡಲ bjp ಅಧ್ಯಕ್ಷ ರಾಮಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ, ಮಾಜಿ ಅಧ್ಯಕ್ಷರಾದ ಟಿ ಮುನಿರೆಡ್ಡಿ, ಮಾಜಿ ಉಪಾಧ್ಯಕ್ಷರಾದ ಎಸ್ಜಿ ಪ್ರಶಾಂತ್ ರೆಡ್ಡಿ, ಜೀವತಾ ಮುನಿಕೃಷ್ಣಪ್ಪ, ಪಿಡಿಒ ದಾಮೋದರ್, bjp ಮುಖಂಡರಾದ ವಸಂತ್ ಅರಕೆರೆ, ಪ್ರಕಾಶ್ ಗೌಡ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜು.
ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಆವಲಹಳ್ಳಿಯಲ್ಲಿ ನಿಷ್ಠಾವಂತ ಕುಟುಂಬದಿಂದ ಬಂದಿರತಕ್ಕಂಥ ಮಂಜುನಾಥ್ರವರು ಇವತ್ತು ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಒಬ್ಬ ಯುವಕ, ಒಬ್ಬ ಕ್ರಿಯಾಶೀಲನಾಗಿ ಕೆಲಸ ಮಾಡಬೇಕು. ಯಾಕಂದರೆ ನಮಗೊಂದು ಅಧಿಕಾರ ಅಂತೇಳಿ ಬಂದಾದಾಗ ಅದು ಅಧಿಕಾರ ಅನ್ನೋದೇ ಜವಾಬ್ದಾರಿ ಅಂತೇಳಿ ಜನಗಳ ನಿರೀಕ್ಷೆ ಭಾಳ ದೊಡ್ಡದಿರ್ತದೆ. ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಕೂಡ ಭಾಳಷ್ಟು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಗ್ರಾಮಗಳಿದೆ. ಇವತ್ತು ಒಳ್ಳೆ ಅಧ್ಯಕ್ಷರು ಮತ್ತು ಟೀಮ್ ಚೆನ್ನಾಗೈತೆ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಾನು ನೋಡಿದಾಗೆ ಒಂದು ಹೊಂದಾಣಿಕೆಯಿಂದ ಸಾರ್ವಜನಿಕರ ಕೆಲಸವನ್ನು ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರಿಂದ ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೂ ಕೂಡ ಒಂದು ಎಷ್ಟು ಹೆಸರು ಬಂದಿರತಕ್ಕಂಥದ್ದು. ಸೊ ಈ ಕೆಲಸವನ್ನು ಇನ್ನೂ ಉಳಿಕೆ ಅವಧಿ ಏನಿದೆ, ಮಂಜುನಾಥ್ ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ. ಯಾಕಂದರೆ ಅಧಿಕಾರ ಬಂದಾಗ ಜನಗಳ ಅಪೇಕ್ಷೆ ಜಾಸ್ತಿ ಇರ್ತದೆ, ಬೇಡಿಕೆ ನೀಡ್ತಾರೆ. ಎಲ್ಲಕ್ಕೂ ಸಹನೆಯಿಂದ ಸಮಾಧಾನದಿಂದ ಉತ್ತರವನ್ನು ಕೊಟ್ಟು ಒಳ್ಳೆಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಒಳ್ಳೆಯ ಹೆಸರನ್ನು ತರಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಳ್ಳೆಯ ಮುಖಂಡನಾಗಿ ಬೆಳೀಲಿ. ಆವಲಹಳ್ಳಿ ಗ್ರಾಮದಿಂದ ಆಗಿರ್ತಕ್ಕಂಥದ್ದು. ಆವಲಹಳ್ಳಿ ನಮ್ಮ ಅವಳಿ ಗ್ರಾಮ, ನಮ್ಮ ಗ್ರಾಮಕ್ಕೆ ಸೇರಿದಂಥ ಗ್ರಾಮ. ಸುಮಾರು ವರ್ಷಗಳಿಂದ ಆ ಊರಿಗೂ ನಮಗೂ ಒಂದು ರೀತಿಯಾದಂಥ ಅತ್ಯಂತ ಆತ್ಮೀಯವಾದಂಥ ಸಂಬಂಧ ಇರ್ತಕ್ಕಂಥ ಗ್ರಾಮದಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ. ಗ್ರಾಮಸ್ಥರು ಕೂಡ ಭಾಳ ಆ ಗ್ರಾಮಕ್ಕೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟರಿಂದ ಅವರು ಕೂಡ ಎಲ್ಲ ಭಾಳ ಸಂತೋಷದಿಂದಿದ್ದಾರೆ. ಏನು ಉಳಿಕೆ ಕೆಲಸಗಳಿದೆಯೋ ಅದನ್ನು ಮಾಡ್ಕೊಂಡೋಗ್ಲಿ, ನನ್ನ ಸಹಕಾರ ಯಾವತ್ತೂ ಕೂಡ ಮಂಜುನಾಥ್ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅಣ್ಣ, ಗ್ರೇಟರ್ ಬೆಂಗಳೂರು ಆದ ಇದೇ ಕೊನೆ ಚುನಾವಣೆ ಅಂತ ಅನ್ಸ್ಬೋದು ಅಣ್ಣ ನೀವು ಇದು.
ಇಲ್ಲ, ಗ್ರೇಟರ್ ಬೆಂಗಳೂರಿಗೆ ಈಗೇನು ಹಳೆ BBMP ಇದೆ, ಅದಕ್ಕೆ ಮಾತ್ರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಹೊಸ ಒಂದಳ್ಳಿ ಕೂಡ ಸೇರಿಸ್ತಾ ಇಲ್ಲ. ಈಗ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡಿದಾಗ ಇರೋ BBMPಗೆ ನಾವು ಗ್ರ್ಯಾಂಟ್ ಕೊಡೋಕ್ಕಾಗ್ತಾ ಇಲ್ಲ, ಯಾವುದು ಹೊಸದಾಗಿ ಸೇರ್ತಾ ಇಲ್ಲ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅದು. ಸೊ ಈಗ ಏನಿದೆಯೋ ಅದಕ್ಕೆ ಮಾತ್ರ ಚುನಾವಣೆ ಆಗ್ತದೆ. ಬಹುಶಃ ಇದಾದಮೇಲೆ ಮುಂದೆ ಸರ್ಕಾರ ತೀರ್ಮಾನ ತಗೊಂಬೋದು ಯಾವ ಗ್ರಾಮಗಳನ್ನು ಸೇರಿಸ್ಬೇಕು ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಬಂದಾಗ ನಾನು ಕೂಡ ಅಲ್ಲಿ ಮೆಂಬರ್ ಆಗಿರ್ತೀನಿ ಶಾಸಕನಾಗಿ. ಸೊ ಅಲ್ಲಿ ಕೂಡ ಸಂದರ್ಭ ಬಂದಾಗ ಯಾವುದು BBMPಗೆ ಲಗತ್ತಾಗಿದೆ, ಸಾಕಷ್ಟು ಅಭಿವೃದ್ಧಿ ಆಗಿದೆ ಅಂಥ ಗ್ರಾಮಗಳನ್ನು ಗ್ರೇಟರ್ ಬೆಂಗಳೂರು ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನಾವು ಕಮಿಟಿಯಲ್ಲಿ ಹೇಳಿದ್ದು ಇಡೀ ಬೆಂಗಳೂರು ನಗರ ಜಿಲ್ಲೆಯನ್ನೇ ಗ್ರೇಟರ್ ಬೆಂಗಳೂರು ಸೇರಿಸ್ಬಿಡಿ, ಯಾಕಂದರೆ ನಮಗೆ ಬೇರೆ ಬೇರೆ ಚುನಾವಣೆಗಳು ಮೂರು ಮೂರು ದಿನಕ್ಕೆ ಒಂದು ಬರ್ತಾ ಇರ್ತದೆ, ಅದ್ರ ಬದಲು ಭಾಳ ವೇಗವಾಗಿ ಬೆಳೀತಾ ಇರೋದ್ರಿಂದ ಒಂದೇ ಸರಿ ಮಾಡಿ ಅಂತೇಳಿ. ಸೊ ಇನ್ನು ನೋಡೋಣ, ಇನ್ನೊಂದು ನಮ್ಮ ಸಭೆ ಕರೆದಾಗ ಮುಖ್ಯಮಂತ್ರಿಗಳನ್ನು ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಮನವೊಲಿಸುವಂಥ ಕೆಲಸ ನಾವು ಮಾಡ್ತೀವಿ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿರೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನಾಗಿದೆ, ಒಂದೇ ಒಂದು ಗ್ರಾಮ ಹೊಸದಾಗಿ ಯಾವುದು ಸೇರಿಲ್ಲ.
ಇಂದು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಸ್ಥಾನ ಚುನಾವಣೆ ನಡೀತು. ಅಂದರೆ ಯುನಾನಿಮಸ್ ಆಗಿ ವಿರೋಧ ಆಯ್ಕೆ. ನಮ್ಮ ಶಾಸಕರಾದ SR ವಿಶ್ವನಾಥಣ್ಣವರ ಆಶೀರ್ವಾದದಿಂದ ನಮ್ಮೆಲ್ಲ ಸದಸ್ಯರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ, MLA ಸಹಕಾರದಿಂದ ನಾವಿವತ್ತು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಅದಕ್ಕೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಾವು ಮುಂದೆ ಪಂಚಾಯತಿಯಿಂದ ಯಾವ್ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಮೊದಲಿಂದ ನಡ್ಕೊಂಬರ್ತಾ ಇದೆ, ಅದೇ ರೀತಿ ಮೂಲಸೌಕರ್ಯ, ಕಸದ ಬಗ್ಗೆ ಇರ್ಬೋದು, ನೀರಿನ ಬಗ್ಗೆ, ಒಳಚರಂಡಿ ಏನೇ ಇದ್ರೂ ಎಲ್ಲ ಸಮನ್ವಯದಿಂದ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು, ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಶಾಸಕರ ಆಶೀರ್ವಾದ, ಶಾಸಕರ ಬೆಂಬಲ ನಮಗಿರ್ತದೆ. ನಾವೆಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲ ಸದಸ್ಯರುಗಳು ಸಹಾನುಮತದಿಂದ ಮಾಡ್ಕೊಂಡು ಹೋಗ್ತೀವಿ ಅಂತ.
ಅಪ್ಪಟ RSSನ ಕಾರ್ಯಕರ್ತರು. ಹಿಂದೆ ಸುಮಾರು ಒಂದು 2 ಬಾರಿ ಮೆಂಬರಾಗಿ ಆಯ್ಕೆಯಾಗಿದ್ದರು. ಆದರೆ ಇವರು ಅಧ್ಯಕ್ಷರೇ ಆಗಬೇಕಾಗಿತ್ತು. ಇವತ್ತು ಕಾರಣಾಂತರಗಳಿಂದ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ನಮ್ಗೆ ಸಂತೋಷ ತರೋಂಥ ವಿಷಯ. ಅವರು ಗ್ರಾಮ ಪಂಚಾಯತಿಯಲ್ಲಿ ಅತಿ ಹೆಚ್ಚಿಗೆ ಉತ್ಸಾಹದಿಂದ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಬರ್ತಾಯಿದ್ರು. ಇನ್ನು ಮುಂದೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ. ನಮಗೂ ಸಹ ಒಮ್ಮೊಮ್ಮೆ ಅವರು ಮಾರ್ಗದರ್ಶನ ನೀಡ್ತಾ ಇರ್ತಾರೆ, ಯಾಕಂದರೆ ಸೀನಿಯರ್ ಅವರು. ಅದಕ್ಕೆ ಮುಂದೆ ಒಂದು ದೊಡ್ಡ ಹೋರಾಟ ಹೇಳ್ತಾ ಇದ್ರು ಅವರು. ನಮ್ಮ ಆವಲಹಳ್ಳಿ ಮತ್ತು ಕೃಷ್ಣ ಸಾಗರ ಎರಡು BDA ಆಗಿದೆ, ಅದನ್ನೇನಾದರೂ ಮಾಡಿ ನಾನು ಶಾಸಕರಿಗೆ ಹೇಳಿ ಅದನ್ನು ಬಿಡಿಸೋದಕ್ಕೆ ಒಂದು ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಮಂಜಣ್ಣವ್ರ ನೇತೃತ್ವದಲ್ಲಿ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
Mendu news network, ಸತ್ಯದ ಕನ್ನಡಿ.